ತುಮಕೂರಿಗೆ ಬಂದ್ರು ಕೂಡ ವಾಸಣ್ಣವ್ರು ಕಾಣಿಸ್ಕೊಂಡಿಲ್ಲ ಅಂತ.
ಬಂದ್ರೆ ತಾವು ಬರ್ಲಿಲ್ವಲ್ಲ.
ಸರ್, ನನಗೆ ಆ ಕಾರ್ಯಕ್ರಮದ ಬಗ್ಗೆ ಗೊತ್ತಿರಲಿಲ್ಲ.
ಎದುರುಗಡೆ ಲೋಗ ಲೋಗಲ್ಲ ಅದು ಕಾಣಿಸ್ತಾ ಇಲ್ಲ ನನಗೆ.
ನನಗೆ ಫಸ್ಟೇ ನಾನು ಇನ್ನು ಹಿಂದೆ ಅವ್ರ ಕಾರ್ಯಕ್ರಮ ಇಟ್ಟಿದ್ರು, ಆವಾಗ ಗೊತ್ತಿತ್ತು. ಅದಾದಮೇಲೆ ಯಾವತ್ತು ಕಾರ್ಯಕ್ರಮ ಅಂತ ಗೊತ್ತಿರಲಿಲ್ಲ. ನಾನು ಪೂರ್ವಭಾವಿಯಾಗಿ ನಾನು ತಾಲೂಕ್ ಪಂಚಾಯತಿ ನಮ್ಮದು ಮೀಟಿಂಗ್ ಕರೆದಿದ್ದು, ಪಟ್ಟಣ ಪಂಚಾಯತಿ ಮೀಟಿಂಗ್ ಕರೆದಿದ್ದು, ಅದಕ್ಕೋಸ್ಕರ ಮೀಟಿಂಗ್ ಬಂದಿದ್ದೆ ಅಷ್ಟೇ.
ಸ್ಟ್ರೈಟ್ ಲೋಗಳಿ.
ಅಲ್ಲ, ಈಗ ಮುಖ್ಯಮಂತ್ರಿ ಬಂದಿರೋದು ನಿಮಗೆ ಗೊತ್ತಿಲ್ದಂಗಿರುತ್ತಾ ಅಂತ.
ಮುಖ್ಯಮಂತ್ರಿ ಬಂದು
ಅಲ್ಲ, ಈ ಕಾರ್ಯಕ್ರಮದ ಬಗ್ಗೆ ನಾನು ಪೂರ್ವಭಾವಿಯಾಗಿ ನಾನು ಫಿಕ್ಸ್ ಮಾಡಿದ್ದು. ನಾನೇನು ಅರ್ಜೆಂಟಾಗಿ ಫಿಕ್ಸ್ ಮಾಡಿದ್ದಲ್ಲ, 15 ದಿವಸ ಮೊದಲೇ ನಮ್ಮಲ್ಲಿ ಕಾರ್ಯಕ್ರಮ ಫಿಕ್ಸ್ ಕೊಟ್ಟು ನಾವು ಕೊಟ್ಟಿರ್ತೀವಿ ಎಲ್ಲರಿಗೂ. ಅದ್ರ ಪ್ರಕಾರವಾಗಿ ಇಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಯಿತು. ಅದಕ್ಕೋಸ್ಕರ ನಾನು ಇಲ್ಲಿ ಮೀಟಿಂಗ್ನಲ್ಲಿದ್ದೆ ಅಷ್ಟೆ.
ಅಲ್ಲ, ರಾಜಕೀಯವಾಗಿ ವಾಸಣ್ಣ ಬಂದಿಲ್ಲ, ರಂಗನಾಥ್ ಅವ್ರು ಬಂದಿಲ್ಲ, ಗೌರಿಶಂಕರ್ ಬಂದಿಲ್ಲ.
ಎಲ್ಲರೂ ಎಲ್ಲ ಫಂಕ್ಷನ್ ಹೋಗಲ್ಲ ಅಂತ
ಅಲ್ಲಲ್ಲ, ಎಲ್ಲೋ ಒಂದ್ ಕಡೆ DCM ಏನು DK ಅವ್ರ ಜೊತೆ ಇರೋ ಸ್ವಲ್ಪ ವಿರೋಧ
ಅಲ್ಲ, ಎಲ್ಲ ಒಂದು ರಾಜಣ್ಣ ಮನ್ಸನ್ನು ಮುಂದುವರಿಸ್ತಿದಾರ ಅಂತ
CM DCM ಬಂದಾಗ.
ಇದ್ದಾರೆ ಅಂತ ಸುದ್ದಿ ಹೋಗ್ತಾ ಇದೆ.
ಇಲ್ಲ. DKಶಿನೇ ಹೋಗಿವ್ರೆ. ನಾನು ಯಾರ ಜೊತೆ ಇದ್ದೀನಿ ಅಂತ ಯಾರಿಗೆ ಹೇಳಿದ್ದೀನಿ? ನಾನು ಕಾಂಗ್ರೆಸ್ ಪರವಾಗಿದ್ದೀನಿ ಅಷ್ಟೇ. ನಾನು ಅವ್ರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಣ್ಣವರಿಗೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಅವ್ರು ನಮ್ಮ ಮುಖಂಡರು.
ಅಲ್ಲ, CM ಬಂದು ನೀವು ಹೋಗ್ಲಿಲ್ವಲ್ಲ ಅಂತ.
ರಾಜಣ್ಣನ ಜೊತೆ ಕೋಲ್ಡ್ ವಾರ್ ಹಂಗೆ ಮುಂದುವರಿತಾ ಇದೆಯಾ ಅಂತ.
ರಾಜಣ್ಣ ಜೊತೆ ಕೋಲ್ಡ್ ವಾರ್ ಮುಂದುವರಿಸ್ತೀರಾ ಅಂತ.
ಇಲ್ಲ, ನಾನು ಯಾರ ಬಗ್ಗೆನೂ ಏನೂ ಇಲ್ಲ, ಯಾರ ಬಗ್ಗೆನೂ ನಮಗೆ ಅತೃಪ್ತಿನೂ ಇಲ್ಲ, ವಾರೂ ಇಲ್ಲ, ಏನೇನಿಲ್ಲ ಯಾರ ಬಗ್ಗೆನೂ ನಮಗೆ.
ಶೀತಲ ಸಮರನ
ವಾಸಣ್ಣವ್ರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗ್ತೀರಂತ ಒಂದು ಗೊಂದಲ ಇದೆ.
ಅಲ್ಲ
ನನಗೇನು ಹುಚ್ಚು ಕಡ್ದೈತೆ ದಿನಾ ಪಕ್ಷ ಬಿಟ್ಟು ಹೋಗೋಕ್ಕೆ ಯಾವುದೂ ಇಲ್ಲ.
ಅಲ್ಲ, ಮತ್ತೆ JDS ಕೊಡ್ತಾರೆ ಅಂತ.
ಎಲ್ಲ ನೀವು ಪತ್ರಿಕೆರೆಲ್ಲ ಸೃಷ್ಟಿ ಮಾಡ್ತೀರ ಅಷ್ಟೇ. ಅದು ಬಿಟ್ಟು ಹೋದ್ರು ಇಲ್ಲಿ ಬಿಟ್ಟು ಹೋದ್ರು ಅಂತ ಹೇಳ್ಬಿಟ್ಟು ಅಷ್ಟು ಬಿಟ್ಬಿಟ್ರೆ ನಾನು ಯಾವತ್ತು ಯಾರಿಗಾನ ಹೇಳಿದ್ದೀನ ಬಿಡ್ತೀನಿ ಅಂತನಾ? ನನಗೆ ಆ ಥರ ಭಾವನೆಯೇ ಇಲ್ಲ.
DKಶಿ ಮುಖ್ಯಮಂತ್ರಿ ಆಗ್ತಾರೆ,
ಗೊತ್ತಿಲ್ಲ, ನಾನು ಶಾಸ್ತ್ರ ಹೇಳಲ್ಲ ಅಂತ ಹೇಳಿದಲ್ಲ ಆಗಲೇ.
ನೀವು ಸಚಿವರಾಗ್ತೀರ.
ಹೈಕಮಾಂಡಲ್ಲಿ ಏನೇ ಏನೇ ಹೇಳಿದಾರೋ ಗೊತ್ತಿಲ್ಲ.
ಅಲ್ಲ, DK Shivakumar ಮುಖ್ಯಮಂತ್ರಿ, ವಾಸಣ್ಣವ್ರು ಸಚಿವರಾಗ್ತಾರೆ ಅಂತ ಒಂದು ಮಾತು.
ಈಗ ಎಲ್ಲ ನೀವು ಕ್ರಿಯೇಟ್ ಮಾಡ್ತಾ ಇದ್ರಿ, ಹೇಳ್ಕೊಂಡ್ ತಿರುಗಿ ಬೀದಿ ಬೀದಿಲೆಲ್ಲ.
ಅದು ಹೇಳ್ಕೊಳೋದಲ್ಲ, ವಾಸ್ತವವಾಗಿ ಗೊತ್ತಾಗ್ತದೆ, ಹೇಳ್ತಾ ಇದ್ವಿ ಅಷ್ಟೇ.
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಆ ಥರ ಭಾವನೆ ಇಟ್ಕೊಂಡಿಲ್ಲ.